ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಿದ್ದಾರೆ, ಅಂದರೆ ಕ್ಯಾನ್ಸಲ್ ಮಾಡ್ತಿದ್ದಾರೆ ಪರ್ಮನೆಂಟಾಗಿ. ಯಾವ ರೀಸನಿಂದ ಕ್ಯಾನ್ಸಲ್ ಮಾಡ್ತಿದ್ದಾರೆ, ಯಾರ್ದೆಲ್ಲ ಕ್ಯಾನ್ಸಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಕೂಡ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ಪ್ಲೀಸ್ ವಿಡಿಯೋಸ್ನ ನೋಡಿ. ನೀವು ಪೂರ್ತಿಯಾಗಿ ನೋಡಿಲ್ಲ ಅಂದರೆ ನಿಮಗೆ ಅರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಕ್ಲಿಯರಾಗಿ ವಿಷಯನ ಗೊತ್ತಾಗೋದಿಲ್ಲ. ಸೊ ಇದು ಈ ವಿಡಿಯೋಸ್ ಎಲ್ಲ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಿಮಗೆ ಹೆಲ್ಪ್ ಆಗೋ ರೀತಿ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಹೇಳಿದೆ ನಿಮಗೆ ರೇಷನ್ ಕಾರ್ಡ್ನ ರದ್ದು ಮಾಡ್ತಿದ್ದಾರೆ, ಅಂದರೆ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂತ. ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂದರೆ ಈಗ ತುಂಬ ಜನ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡು ಬರೀ ಗ್ಯಾರಂಟಿ ಸ್ಕೀಮ್ಸ್ಗೋಸ್ಕರ ಅದನ್ನ ಉಪಯೋಗಿಸ್ಕೊತಿದ್ದಾರೆ. ಅಂದರೆ ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇದಕ್ಕೆಲ್ಲ ಅಪ್ಲೈ ಮಾಡಿ ಅದರಿಂದ ಬರೋ ದುಡ್ಡನ್ನ ಮಾತ್ರ ತಗೋತಿದ್ದಾರೆ. ಅಂದರೆ ಇವಾಗ ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿನಲ್ಲಿ ಅಕ್ಕಿ ಕೊಡ್ತಾರಲ್ಲ, ಅದನ್ನು ತಗೊತಾ ಇಲ್ಲ. ತುಂಬ ಜನ ಅದೇ ಥರ ಮಾಡ್ತಿದ್ದಾರೆ. ಬರೀ ಗ್ಯಾರಂಟಿ ಸ್ಕೀಮ್ಸ್ಗೋಸ್ಕರ ಅಪ್ಲೈ ಮಾಡಿ ಅದರಿಂದ ಬರೋ ಹಣನ ತಗೋತಿದ್ದಾರೆ. ಸೊ ಹಾಗಾಗಿ ಆಹಾರ ಇಲಾಖೆಯವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಅವರಿಗೆ ಗ್ಯಾರಂಟಿ ಸ್ಕೀಮ್ಸಿಂದ ಬರೋ ದುಡ್ಡು ಮಾತ್ರ ಬೇಕು, ನಾವು ಅಂದರೆ ಅಂದರೆ ನ್ಯಾಯಬೆಲೆ ಅಂಗಡಿನಲ್ಲಿ ಏನು ಅಕ್ಕಿ ಕೊಡ್ತೀವಿ ಅದು ಮಾತ್ರ ತೊಗೊಳೋದಿಲ್ಲ, ಅದು ಬೇಡ ಅಂತಂದರೆ ಈ ಗ್ಯಾರಂಟಿ ಸ್ಕೀಮ್ಸ್ಗೂ ಹಣ ಕೂಡ ಬೇಡ. ಅಂದರೆ ಇವಾಗ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರೋದಿಲ್ಲ, ಅನ್ನಭಾಗ್ಯ ಯೋಜನೆ ಕೂಡ ಹಣ ಬರೋದಿಲ್ಲ. ಹಾಗೆ ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ ನೀವು ಅಪ್ಲೈ ಮಾಡಬೇಕು ಅಂದರೂ ಕೂಡ ರೇಷನ್ ಕಾರ್ಡ್ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರೆ ಅವರಿಗೆ ಯಾವುದು ಕೂಡ ಅವರಿಗೆ ನೆಸಿಟಿ ಇಲ್ಲ ಅಂತಂದರೆ ಅವ್ರಿಗೆ ಯಾಕೆ ಯೋಜನೆಗಳದ್ದು ಹಣ ಕೊಡಬೇಕು ಅಂದ್ಬಿಟ್ಟು ಅವ್ರಿಗೆ ಆಲ್ರೆಡಿ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಇದುವರೆಗೂ ಹದಿನಾರು ಸಾವಿರ ಜನರ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಅಂದರೆ ರದ್ದು ಮಾಡಿದ್ದಾರೆ. ಈಗ ಅವರೆಲ್ಲ ಹೊಸದಾಗಿ ಮಾಡಿಸ್ಬೇಕಂದ್ರೆ ತುಂಬ ಸ್ಟ್ರಿಕ್ಟ್ ಇದೆ. ಇವಾಗ ಮುಂಚೆ ಥರ ರೇಷನ್ ಕಾರ್ಡ್ನ ಮಾಡಿ ಈಸಿಯಾಗಿ ಮಾಡಿಸ್ಕೊಳಕ್ಕಾಗೋದಿಲ್ಲ. ತುಂಬ ಚೆಕ್ ಮಾಡ್ತಾರೆ, ಮತ್ತು ಚೆಕ್ ಮಾಡ್ದಲೇ ಕೊಡೋದಿಲ್ಲ, ಪ್ರತಿಯೊಂದು ಕೂಡ ಚೆಕ್ ಮಾಡ್ತಾರೆ. ಮುಂಚಿನಷ್ಟು ಈಸಿಯಾಗಿ ಮಾಡಿಸ್ಕೊಳಕ್ಕೆ ಆಗ್ತಾ ಇಲ್ಲ ಇವಾಗ. ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಅಂತೂ ಇನ್ನೂ ಸ್ಟ್ರಿಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ರೇಷನ್ ತಗೊಂಡಿಲ್ಲ, ಅಂದರೆ ನಾನು ಇದು ಈ ವಿಡಿಯೋನ ಮುಂಚೆನೇ ಮಾಡಿದ್ದೆ. ಅಂದರೆ ಆವಾಗ ಆರು ತಿಂಗಳು, ಅಂದರೆ ಹಿಂದಿನ ಆರು ತಿಂಗಳು ಯಾರು ಇದು ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ ತಗೋ ತಗೊಂಡಿಲ್ಲ ಅವ್ರದ್ದು ಕಾರ್ಡ್ ಮಾತ್ರ ಕ್ಯಾನ್ಸಲ್ ಮಾಡ್ತಾಯಿದ್ರು. ಬಟ್ ಇವಾಗ ಚೇಂಜ್ ಮಾಡಿದ್ದಾರೆ. ನಿಮ್ಗೆ ಆವತ್ತಿನ ವಿಡಿಯೋದಲ್ಲೇ ಹೇಳಿದ್ದೆ, ಯಾವಾಗ ಚೇಂಜ್ ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ ಗೌರ್ಮೆಂಟ್ ಅವರು. ನೀವು ಪ್ರತಿ ತಿಂಗಳು ರೇಷನ್ನ ತಗೊಳ್ಳಿ ನ್ಯಾಯಬೆಲೆ ಅಂಗಡಿನಲ್ಲಿ ಅಂತ. ಸೊ ಹಾಗೆ ಇವಾಗ ಚೇಂಜ್ ಮಾಡಿದ್ದಾರೆ. ಮೊದಲು ಆರು ತಿಂಗಳು ಇತ್ತು, ಅಂದರೆ ಹಿಂದಿನ ಆರು ತಿಂಗಳು ಯಾರು ತೊಗೊಂಡಿಲ್ವೋ ಅವ್ರದ್ದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇವಾಗ ಚೇಂಜ್ ಮಾಡಿದ್ದಾರೆ. ಹಿಂದಿನ ಮೂರು ತಿಂಗಳಲ್ಲಿ ಯಾರ್ಯಾರು ರೇಷನ್ ತೊಗೊಂಡಿಲ್ಲ, ಅದನ್ನ ನೀವು ಬೇಕು ಅಂತ ತಗೊಂಡಲ್ಲೇ ಇರ್ಬೋದು, ಅಥವಾ ನಿಮಗೆ ಮನೇಲಿ ಅಕ್ಕಿ ಇದೆ ಅಂತ ತಗೊಂಡಲ್ಲೇ ಇರ್ಬೋದು, ಅದಕ್ಕೆ ಕೇಳೋದಿಲ್ಲ ಅವರು. ಒಟ್ಟು ತಗೊಂಡಿಲ್ವಾ, ಸೊ ಹಾಗಾಗಿ ಅವ್ರಿಗೆ ಬೇಡ ಅಂದ್ಬಿಟ್ಟು ಸಡನ್ನಾಗಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಇವಾಗ ಹಿಂದಿನ ಮೂರು ತಿಂಗಳು ನಿಮ್ಮಲ್ಲಿ ಯಾರು ತಗೊಂಡಿಲ್ಲ ಅಂತಂದರೆ ಅವರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ಈ ತಿಂಗಳು ಇನ್ನೂ ಟೈಮ್ ಇದೆ, ಆದಷ್ಟು ಬೇಗ ಹೋಗಿ ತೊಗೊಂಡು ಬನ್ನಿ, ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋದಿಲ್ಲ. ಹಾಗೆ ನಿಮಗೆ ಗೊತ್ತಿರೋರು ಯಾರು ತೊಗೊತಿಲ್ಲ, ಅವ್ರ ಹತ್ರ ಕಾರ್ಡ್ ಇತ್ತು ಅಂದರೆ ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. ಯಾರ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋದು ಬೇಡ, ಯಾಕಂದರೆ ತುಂಬಾ ಕಷ್ಟ ಇದೆ ಇವಾಗ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕಂದ್ರೆ. ಇನ್ನೂ ಹೊಸ ರೇಷನ್ ಕಾರ್ಡ್ ಮಾಡೋಕ್ಕೆ ಬಿಟ್ಟೇ ಇಲ್ಲ. ಸೊ ಹಾಗಾಗಿ ಇರೋದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳೋಣ, ಇರೋದನ್ನು ಕ್ಯಾನ್ಸಲ್ ಮಾಡಿಸ್ಕೊ ಮಾಡೋ ಹಾಗೆ ಮಾಡೋದು ಬೇಡ. ಸೊ ಹಾಗಾಗಿ ಯಾರೆಲ್ಲ ಮೂರು ತಿಂಗಳು ತೊಗೊಂಡಿಲ್ಲ, ಈ ತಿಂಗಳೇ ಹೋಗಿ ನೀವು ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ನ ತಗೊಳ್ಳಿ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. ಯಾರಿಗೆಲ್ಲ ಗೊತ್ತಿಲ್ಲ ಈ ವಿಷಯ, ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಇದೇ ಥರ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ, ಹೀಗೆ ಎನ್ಕರೇಜ್ ಮಾಡ್ತಾರೆ, ಹೀಗೆ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವುದೇ ರೀತಿ ದುಡ್ಡು ಕಟ್ಟಾಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ವೀಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. ನಮಸ್ಕಾರ.